ಹಾಯ್ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಗಲ್ ಕಟೋರಿನ ಡಬಲ್ ಕಟೋರಿ ಹೇಗೆ ಮಾಡೋದು ಅಂತ ಇಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ ನೋಡಿ. ಕೊರಳಿನ ಅಗಲ ಬಂದು ಎರಡು, ಉದ್ದ ಐದೂವರೆ, ನಾಲ್ಕೂವರೆಗೆ ಕಟೋರಿ ಮಾರ್ಕ್, ಜಾಯಿಂಟಿನ ಮಾರ್ಕ್, ಶೋಲ್ಡ್ರ್ ಆರ್ಮೋಲ ಐದೂವರೆ. ನೋಡಿ ಇಲ್ಲಿ ನಾನು ಸೀದಾ ಲೈನನ್ನು ಗೆರೆಯನ್ನು ಎಳಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಕೊಳ್ಳಿನ ಅಗಲ ಎರಡು, ಶೋಲ್ಡ್ರ್ ಮೂರಿದೆ, ರೆಡಿ ಎರಡೂವರೆ ಬೇಕು, ಹಾಗಾಗಿ ಅರ್ಧ ಇಂಚು ಎಕ್ಸ್ಟ್ರಾನ ತಗೋತಾ ಇದ್ದೀನಿ. ಇಲ್ಲಿ ನೋಡಿ ನಾನು ಕೊಳ್ಳಿಗೆ ಡ್ರಾವನ್ನು ಮಾಡ್ಕೋತಾ ಇದ್ದೀನಿ ಮಾರ್ಕನ್ನು. ಇದು ನೋಡಿ ಆರ್ಮೋಲಿಗೆ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಕಟೋರಿ ರೌಂಡನ್ನು ತಗೊಳ್ಳೋಕ್ಕೆ ಸವ ಒಂದು ಸವ ಒಂದು ಒಂದು ಪಾಯಿಂಟ್ ಇಪ್ಪತ್ತೈದು ಒಂದು ಪಾಯಿಂಟ್ ಇಪ್ಪ ಇಲ್ಲಿ ನಾನು ಬ್ರೇಷರ್ ಪಟ್ಟಿಯ ಅಳತೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಹುಕ್ಕು ಕಾಜು ಪಟ್ಟಿ ಕಡೆ ಮೂರುವರೆ, ಸೈಡಿಗೆ ಎರಡೂವರೆ ನಾನಿಲ್ಲಿ ರೌಂಡನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಇದು ಕಟೋರಿ ಬಂದು ಆರು ಇಂಚು ನೋಡಿ. ಇಲ್ಲಿ ನಾನು ನಾಲ್ಕೂವರೆಗೆ ಒಂದು ಮಾರ್ಕನ್ನು ಎಳೆದಿದ್ದೆ ಆಗಲೇ, ಅದು ಸೀದಾ ಹೀಗೆ ಈ ಪಾಯಿಂಟ್ನಿಂದ ಈ ಪಾಯಿಂಟಿಗೆ ನೋಡಿ ಫ್ರೆಂಡ್ಸ್, ಹೀಗೆ ಡ್ರಾ ಮಾಡಬೇಕು. ಇಲ್ಲಿ ನಾನು ಆರ್ಮೋಲಿನ ರೌಂಡ್ ಗೋಲಾಯನ್ನು ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ನಾನು ಈಗ ಕಟ್ಟಿಂಗನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಯಾರ್ಯಾರು ದಯವಿಟ್ಟು ಚಾನಲನ್ನು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಲೈಕಿಂದ ಚಾನಲ್ ಮೋಟಿವೇಶನ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ಚಾನಲನ್ನು ಶೇರ್ ಆಗುತ್ತಾ ಹೋಗುತ್ತೆ, ನೋಡ್ತಾ ಇರುತ್ತಾರೆ, ಮತ್ತೊಬ್ಬರಿಗೆ ಹೆಲ್ಪ್ ಆಗುತ್ತೆ ಇದರಿಂದ. ಹಾಗಾಗಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಕಟ್ಟಿಂಗ್ ಆಗಿದೆ. ಇದು ಈಗ ನಾವು ನಾರ್ಮಲ್ ಕಟೋರಿಯನ್ನು ತೆಗೆದುಕೊಳ್ತಾ ಇದ್ದೀವಿ. ಇದು ಹೇಗಿದೆ ಹಾಗೆ ಡ್ರಾವನ್ನು ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಹೇಗಿದೆ ಹಾಗೆ ಡ್ರಾವನ್ನು ಮಾಡಿದ್ದೇನೆ. ಹೇಗಿದೆ ಕಟೋರಿ ಬಂದು ಆರು ಇಂಚು, ಹಾಗಾಗಿ ಇಲ್ಲಿ ಸೆಂಟ್ರ್ ಪಾಯಿಂಟ್ ಮೂರು ಇಂಚಿಗೆ ಸೆಂಟ್ರ್ ಪಾಯಿಂಟ್ ಬರುತ್ತೆ. ಇಲ್ಲಿ ನೋಡಿ ಸೆಂಟ್ರ್ ಪಾಯಿಂಟ್ ಒಂದೂವರೆ ಉದ್ದ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಕಡೆ ನಾವು ಸೀದಾ ಲೈನನ್ನು ಡ್ರಾ ಮಾಡ್ತಾಯಿದ್ದೀವಿ, ಈ ಕಡೆ ಸೀದಾ ಲೈನನ್ನು ಡ್ರಾ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಾನು ಕಟೋರಿ ಮೆಜರ್ಮೆಂಟ್ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೂರು ಇಂಚು, ಈಗ ಉದ್ದಕ್ಕೆ ತೊಗೊಂಡಿದ್ದೇವಲ್ವ ಒಂದೂವರೆ, ಹಾಗಾಗಿ ನಾಲ್ಕೂವರೆಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್.
ಎಲ್ಲರೂ ಒಂದೊಂದು ಮೆಥಡನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಈ ಬದಿಯಲ್ಲಿ ನಾಲ್ಕೂವರೆ ನೋಡಿ ಫ್ರೆಂಡ್ಸ್, ಇದು ಸೀದಾ ಈ ಥರ ಲೈನನ್ನು ಡ್ರಾ ಮಾಡಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಎದುರುಗಡೆ ಮುಂದ್ಗಡೆಯ ಭಾಗ. ಈಗ ಇದನ್ನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಈ ರೀತಿ ಕಟ್ಟಿಂಗ್ ಕಟೋರಿ ಕಟ್ಟಿಂಗನ್ನು ಮಾಡಿದರೆ ಕಟೋರಿಯನ್ನು ಪರ್ಫೆಕ್ಟಾಗಿ ಕೊಡುತ್ತೆ ಫ್ರೆಂಡ್ಸ್. ಯಾವುದೇ ಮೆಜರ್ಮೆಂಟ್ ಕಟೋರಿ ಇದ್ದರೂ ನೀವು ಈ ರೀತಿ ಕಟೋರಿ ಕಟ್ಟಿಂಗನ್ನು ಮಾಡಿದರೆ ನಿಮಗೆ ಬ್ಲೌಸನ್ನು ಪರ್ಫೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಹೇಳ್ತಾ ಇರೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇ ಕಟೋರಿನ ನಾವು ಡಬಲ್ ಕಟೋರಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಾ ಇಲ್ಲಿ ಹೇಗಿದೆ ಹಾಗೆ ಡ್ರಾನ ಮಾಡಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅರ್ಧ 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 ಇಂಚನ್ನು ನಾನು ಹೆಚ್ಚಿಸ್ತಾ ಇದ್ದೇನೆ, ಎರಡು ಕಡೆ ಜಾಸ್ತಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೆಂಟ್ರ್ ಪಾಯಿಂಟಿಗೂ ನಾವು ಅರ್ಧನ ತೆಗೆದುಕೊಂಡೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಹೀಗೆ ಮಾರ್ಕನ್ನು ಮಾಡ್ತಾ ಇದ್ದೀನಿ. ನಾವು ಇಲ್ಲಿ ಅರ್ಧ ಈಗ ಇದನ್ನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಮತ್ತೊಮ್ಮೆ ಇದರ ಕಟ್ಟಿಂಗನ್ನು ಹಾಕ್ತೀನಿ ಫ್ರೆಂಡ್ಸ್. ಆವಾಗ ಚೆನ್ನಾಗಿ ಮತ್ತೊಂದು ಟ್ರಸ್ ಪೇಪರ್ ಅಥವಾ ಮತ್ತೊಂದು ಯಾವುದಾದ್ರು ಡ್ರಾಯಿಂಗ್ ಪೇಪರ್ ಮೇಲೆ ಕಟ್ಟಿಂಗನ್ನು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಟಕ್ಸ್ ಕಟೋರಿ ಮಾರ್ಕನ್ನು ಎರಡು ಮೂರು ಇಂಚಿಗೆ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾವು ಅರ್ಧ ಇಂಚು ಉದ್ದ ತೊಗೊಂಡಿರೋದ್ರಿಂದ ಎರಡು ಮೂರನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ. ಹಾಗಾಗಿ ಈ ಬದಿನೂ ಎರಡಕ್ಕೆ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ಸೀದಾ ಲೈನನ್ನು ನನಗೆ ಡ್ರಾವನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮುಂದ್ಗಡೆ ಉದ್ದ ಎಷ್ಟಿದೆ ಅದರ ಮಧ್ಯಕ್ಕೆ ನಾವು ಸೀದಾ ಕಟೋರಿ ಸೆಂಟ್ರ್ ಪಾಯಿಂಟಿಗೆ ಡ್ರಾನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ. ನೆಕ್ಸ್ಟ್ ಇದರ ಉದ್ದ ಎಷ್ಟಿದೆ ಮೂರು, ಈ ಬದಿಯಲ್ಲಿ ಮೂರಕ್ಕೆ ಮಾರ್ಕ್ ಮಾಡಿಕೊಂಡು ಮೂರನ್ನು ಹಿಂಗೆ ಸೀದಾ ಡ್ರಾನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಈಗ ನಾವು ಇಲ್ಲಿ ಕಟ್ಟಿಂಗನ್ನು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈ ಟಕ್ಸ್ ಪಾಯಿಂಟ್ ಮಧ್ಯದ ಕಟೋರಿ ಏನಿದೆ ಅಲ್ಲ ಫ್ರೆಂಡ್ಸ್, ನಾವು ಟಕ್ಸ್ ಅಂತೀವಿ, ಡಾರ್ಕ್ಸ್ ಅಂತೀವಿ, ಅದನ್ನು ಕಟ್ಟಿಂಗ್ ಮಾಡಿದ್ದೀನಿ. ಇವೆರಡು ನಾವು ಮಾರ್ಕ್ ಮಾಡ್ಕೊಂಡಿರೋದನ್ನ ಇದನ್ನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಸ್ವಲ್ಪ ಇಲ್ಲಿ ಅರ್ಧ ಇಂಚಿಗಿಂತ ಕಡಿಮೆ ಕಟ್ ಮಾಡಿಕೊಂಡು ಇಲ್ಲಿ ನಾವು ಗೋಲಾಯಿ ರೌಂಡನ್ನು ಶೇಪನ್ನು ತೆಗೆದುಕೊಳ್ಬೇಕಾಗುತ್ತೆ ಫ್ರೆಂಡ್ಸ. ಯಾಕಂದರೆ ಇಲ್ಲ ಕರೆದು ಕಟೋರಿ ಚೂಪಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಕಾಣಲ್ಲ. ಇದು ಕಟೋರಿ ಕರೆಕ್ಟ್ ಪರ್ಫೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ಅದರಿಂದ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಟಕ್ಸನ್ನು ಜೋಡಿಸ್ತಾ ಇದ್ದೀನಿ. ಈಗ ಸೆಂಟ್ರ್ ಏನು ಕಟೋರಿಯನ್ನು ಕಟ್ಟಿಂಗ್ ಮಾಡಿದ್ದೀವಲ್ವ, ಅದನ್ನು ಜೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಈ ರೀತಿ ಕಟೋರಿಯನ್ನು ಡಬಲ್ ಸಿಂಗಲ್ ಕಟೋರಿಯನ್ನು ಡಬಲ್ ಕಟೋರಿ ಕಟ್ಟಿಂಗ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ಯಾರ್ಯಾರಿಗೆ ಈ ಮೆಥಡನ್ನು ಇಷ್ಟ ಆಯಿತು, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.